karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮೊಗಳ್ಳಿ ಜೊತೆಗೆ ಅನೇಕ ದಿವಸಗಳ ಕಾಲ ಅವರು ಯೂನಿವರ್ಸಿಟಿಗೆ ಹೋಗೋಕ್ ಮೊದಲನೇ ಜಾನಪದ ಲೋಕಕ್ಕೆ ಬರ್ತಿದ್ರು, ನಾಗೇಗೌಡರನ್ನೆಲ್ಲ ಭೇಟಿ ಮಾಡ್ತಿದ್ರು, ಲಂಕೇಶ್ ಪತ್ರಿಕೆಗೆ ರಿಪೋರ್ಟ್ ಮಾಡುವಂತಹ ಸಂದರ್ಭಗಳೆಲ್ಲ ನೋಡಿದೆ. ಅವರೊಂದು ಆರ್ದ್ರತೆಯ ಸಂಕೇತ ಅಂತ ಕಾಣಿಸುತ್ತೆ. ರಶೀದ್ ಅವರು ಬರೆದ ಹಾಗೆ ಸಂಕಟದ ನದಿ ಎನ್ನುವ ಮಾತು ಬಹಳ ತಟ್ಟ ತಟ್ಟನೆ ಕಾಣುತ್ತೆ. ಅವರ ನೋವು ನಲಿವು ಸಂಕಟಗಳೇ ಅವರ ಒಡನಾಡಿಗಳಾಗಿದ್ವು. ಆದರೆ ಒಬ್ಬ ಸೃಜನಶೀಲ ಲೇಖಕ ಅನುಭವ ಎಲ್ಲರಿಗೂ ಬದುಕಿನ ಜೊತೆಗೆ ಸಿಕ್ಕೇ ಸಿಕ್ಕುತ್ತೆ. ಆ ಅನುಭವವನ್ನ ಸೃಜನಶೀಲವಾಗಿ ಕಟ್ಟುವ ಒಂದು ಪ್ರತಿಭೆ ಇದೆಯಲ್ಲ, ಅದು ಮಹತ್ವದ್ದು. ಅಂತಹ ಮಹಾನ್ ಪ್ರತಿಭೆಯನ್ನ ನಾವು ಮೊಗಳ್ಳಿ ಮೂಲಕ ನೋಡಿದ್ವಿ. ಅವರು ಜರ್ಮನಿಗೆ ಹೋದದ್ದನ್ನ ರಾತ್ರಿ ಇಡೀ 3 ಗಂಟೆ ಆದರೂ ಮಲಗದೆ ಹೇಳಿದ್ದನ್ನ ಕೇಳಿದ್ದೇವೆ. ಇಲ್ಲಿ ಹೇಳಕ್ಕಾಗದೇ ಇರುವಂತಹ ಮುಕ್ತತೆಯ ಮಾತುಗಳನ್ನು ಹೇಳಿದ್ದೆ ಕೇಳಿದ್ದೇವೆ. ಇಲ್ಲಿಂದ 300 ಅಡಿ ಆಚೆಗೆ ನನ್ನ ಮನೆ, ಅಲ್ಲಿಗೆ ಬಂದು ಅತ್ಯಂತ ಪ್ರೀತಿಯಿಂದ ನಡ್ಕೊಂಡಿದ್ದು, ನನ್ನ ಪುಸ್ತಕ ಕಾಡೊರಳ ಹಾಡಿಗೆ ಸುಂದರವಾದ ಮುನ್ನುಡಿ ಬರ್ಕೊಟ್ಟಿದ್ದು ನೋಡಿದ್ದೇವೆ. ಅತ್ಯಂತ ಆಪ್ತವಾದ ಮನುಷ್ಯ. ಆದ್ರೆ ಅವರಿಗೆ ಮಿತ್ರರಿಲ್ಲ, ಮಿತ್ರರಾಗ್ಲಿಲ್ಲ ಅನ್ನೋ ಮಾತು ಕೂಡ ಕೇಳ್ತೀವಿ. ಅದು ನನಗೆ ದೊಡ್ಡ ಅಚ್ಚರಿ. ಅತ್ಯಂತ ನಮ್ರವಾದ ಮನುಷ್ಯ, ಅತ್ಯಂತ ಸಜ್ಜನಿಕೆಯ ಮನುಷ್ಯ. ಹೇಗಂದ್ರೆ ಹಾಗೆ ಸೇರುವುದಲ್ಲ, ಹೇಗಂದ್ರೆ ಹಾಗೆ ಹೇಳುವವನಲ್ಲ. ಒಬ್ಬ ಸೃಜನಶೀಲ ಪಕ್ವ ಮನುಷ್ಯನ ಮನಸ್ಸು ಅತ್ಯಂತ ಸದಾ ಆ ದಾರಿಯಲ್ಲಿರ್ತದೆ. ಅಂತ ಗುಣವನ್ನು ತುಂಬಿಕೊಂಡಿರೋದನ್ನ ನಾನು ಮೊಗಳ್ಳಿ ಮೂಲಕ ನೋಡಿದೆ. ಮೊಗಳ್ಳಿ ನಮ್ಮ ಮಧ್ಯೆ ಬೇಗ ಹೋಗಿದ್ದು ನೋವಿನ ಸಂಗತಿ. ಆದರೆ ನನಗೆ ಈ ಸೀಮೆಯ ಜಿಲ್ಲಾಧ್ಯಕ್ಷರ ಜಿಲ್ಲಾ ಸಮ್ಮೇಳನದಲ್ಲಿ ಕೂಡ ಭಾಗವಹಿಸಿದ್ದನ್ನ ನಾನು ಗಮನಿಸಿದ್ದೇನೆ. ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮದ ಸಾಧ್ಯತೆಯನ್ನ ಈ ಭಾಗ ಮಿಸ್ ಮಾಡ್ಕೋತಾ ಅವರೊಂದಿಗೆ ಮುಕ್ತವಾದ ಸಂವಾದವನ್ನ ಏರ್ಪಡಿಸುವ ಒಂದು ವೇದಿಕೆಯನ್ನು ಕಟ್ಟುವ ಅವಕಾಶ ರಾಮನಗರಕ್ಕಿತ್ತು, ಅದನ್ನ ದಕ್ಕಿಸಿಕೊಳ್ಳಿಲ್ಲ ಅನ್ಸುತ್ತೆ. ಹಾಗೆ ಸುಧಾಕರ್ ಅಂತಹ ಪ್ರತಿಭೆ ಕೂಡ ಈ ಪ್ರತಿಕ್ರಿಯೆಯಲ್ಲಿ ಒಳಗೊಳಿಸದೆ ಹೋಗುತ್ತೆ ಈ ನೆಲ. ಅದನ್ನ ತಪ್ಪಿಸಿ ಮತ್ತೊಂದು ಆಕಾರವನ್ನು ಕಟ್ಟುವ ಕಡೆಗೆ ನಮ್ಮವರು ಒಳಗೊಳ್ಳಲಿ ಅಂತ ಭಾವಿಸ್ತೇನೆ. ಮೊಗಳ್ಳಿ ನನ್ನ ಅತ್ಯಂತ ಪ್ರೀತಿ ವ್ಯಕ್ತಿತ್ವ. ಯಾರೂ ಒಬ್ಬ ಸೃಜನಶೀಲ ವ್ಯಕ್ತಿಯ ರೂಪ ಪಡೆಯೋದಕ್ಕೆ ಹೇಗೆ ತನ್ನನ್ನ ಮಾಗಿಸ್ಕೊಳ್ಬೇಕು ಅನ್ನೋದಕ್ಕೆ ನಮ್ಮೆದುರಿನ ಬಹಳ ದೊಡ್ಡ ಸಾಕ್ಷಿ ಆ ಮೊಗಳ್ಳಿಗೆ ಮತ್ತೊಮ್ಮೆ ನಮ್ಮ ಪ್ರೀತಿಯ ನುಡಿ ನಮನ. ಎಂದೆಂದೂ ಮರೆಯದ ಮೊಗಳ್ಳಿ ಯಾವಾಗಲೂ ಹಾಗೆ ಇರಲಿ, ಕೃತಿ ಮತ್ತು ತನ್ನ ಗುಣ ವ್ಯಕ್ತಿತ್ವದ ಮೂಲಕ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.